ನಮಸ್ತೆ, ನಾನು ಪಲ್ಲವಿ ಚಂದ್ರಶೇಖರ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮದ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮಃ ಕಾಮಧೇನವೇ ನಮಃ ಎಂದು ರಾಯರಲ್ಲಿ ಪ್ರಾರ್ಥಿಸುತ್ತಾ, ನಾಳೆ ಗುರುವಾರ ಸಂಕಲ್ಪ ಮಾಡಿಕೊಳ್ಳುವವರು ಮಾಡಿಕೊಳ್ಳಬಹುದು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅನ್ನುವ ಸಂಕಲ್ಪದಿಂದ ನಾವು ಯಾವುದೇ ಒಂದು ಮಾಡಿದರೂ ನಮಗೆ ದೇವರ ಆಶೀರ್ವಾದ ಅನ್ನೋದು ಇರಬೇಕು. ಗುರುವಾರ ಸಂಕಲ್ಪ ಮಾಡಿಕೊಳ್ಳೋರು ಬೆಳಗ್ಗೆ 5 ಗಂಟೆಗೆಲ್ಲ ತಲೆ ಸ್ನಾನ ಮಾಡಿ ನೆಲ ಒರೆಸಿ ಮಡಿಯಿಂದ ತೆಗೆದುಕೊಂಡ ಸೀರೆ ಅಥವಾ ಚೂಡಿದಾರವನ್ನು ಧರಿಸಿ 6 ಗಂಟೆ ಒಳಗಾಗಿ ನಾವು ಈ ಪೂಜೆಯನ್ನು ಮಾಡಬೇಕಾಗತ್ತೆ. ಯಥೇಚ್ಛವಾಗಿ ಹೂಗಳನ್ನು ತಂದು ಹಣ್ಣುಗಳನ್ನು ತಂದು ಪೂಜೆ ಮಾಡಬೇಕಂತೇನಿಲ್ಲ. ನಮ್ಮ ಶಕ್ತಿ ಅನುಸಾರವಾಗಿ ನಮಗೆ ಎಷ್ಟು ಹೂಗಳನ್ನು ತರಬೇಕಾಗತ್ತೆ ಅಷ್ಟು ಹೂಗಳನ್ನಿಟ್ಟು ಪೂಜೆ ಮಾಡ್ಬೋದು. ಅದೇ ರೀತಿ ನಮ್ಗೆ ಒಂದು ಹಣ್ಣಾಗುತ್ತೋ ಎರಡು ಹಣ್ಣಾಗುತ್ತೋ ಅಷ್ಟು ತಂದು ನಾವು ಪೂಜೆನ ಮಾಡ್ಬೋದು. ಆದರೆ ಕಂಪಲ್ಸರಿಯಾಗಿ ಏನು ಮಾಡ್ಬೇಕಂದ್ರೆ 2 ತುಪ್ಪದ ದೀಪನ ಹಚ್ಚಲೇಬೇಕು. ಗುರುಗಳಿಗೆ ತುಪ್ಪದ ದೀಪ ನಾವು ಯಾವುದೇ ಪ್ರಾರ್ಥನೆಯನ್ನು ಮಾಡಿಕೊಂಡ್ರು ತುಪ್ಪದ ದೀಪ ಹಚ್ಚಿದ್ರೆ ಅವರು ಬೇಗ ನಮ್ಗೆ ಒಲಿತಾರೆ. ಆದರೆ ಆ ಪೂಜೆ ಮಾಡುವ ಮುಂದೆ ಸ್ವಲ್ಪ ಹಣವನ್ನು ನಾವು ದೇವ್ರ ಹತ್ರ ಇಡಬೇಕಾಗತ್ತೆ. ಅದು 5, 10, 20 ಈ ರೀತಿ ಒಂದು 7 ವಾರಗಳ ಕಾಲ ನಾವು ದುಡ್ಡನ್ನು ಇಟ್ಟು ಇಟ್ಟು ಪೂಜೆ ಮಾಡಬೇಕು. ಆವಾಗ ಆ ಹಣವನ್ನು ನಾವು 7 ವಾರದ ನಂತರ ಪೂಜೆ ಮಾಡಿ ಆ ಹಣವನ್ನು ಒಟ್ಟುಗೂಡಿಸಿ ಮಠಕ್ಕೆ ಹೋಗೋ ಮುಂದೆ ಎತ್ಕೊಂಡು ಹೋಗಬೇಕು. ಆವಾಗ ಅಲ್ಲಿ ಮಠಕ್ಕೆ ಹೋಗಿ ಹಣ್ಣು ಕಾಯಿ ಮಾಡಿಸಿ ಆ ನಾವು ಏನು 7 ವಾರಗಳ ಕಾಲ ದುಡ್ಡನ್ನು ಇಟ್ಟಿರ್ತೀವಲ್ಲ, ಆ ದುಡ್ಡನ್ನು ಎತ್ಕೊಂಡು ಅಲ್ಲಿ ಹಣ್ಣು ಅಥವಾ ಚಿತ್ರಾನ್ನ, ಪುಳಿಯೋಗರೆ ಈ ಥರ ಪ್ರಸಾದವನ್ನು ಮಾಡಿ ಅಲ್ಲಿ ಬರುವ ಭಕ್ತರಿಗೆ ನಾವು ಹಂಚಬೇಕು. ಅವಾಗ ಹಂಚಿದಾಗ ಏನಾಗುತ್ತಂದ್ರೆ ಅಲ್ಲಿ ಬರೋ ಭಕ್ತರು ಖುಷಿಯಿಂದ ಅದನ್ನು ತಿಂದರು ಅಂದ್ರೆ ನಾವು ರಾಯರನ್ನು ಅಲ್ಲೇ ಕಾಣ್ಬೋದು. ನಮಗೆ ರಾಯರು ಹೂ ಪ್ರಸಾದ ಕೊಟ್ಟಿಲ್ಲ, ನಮಗೆ ರಾಯರು ಒಲ್ದಿಲ್ಲ ಅನ್ನುವಂಗೇನಿಲ್ಲ. ನಾವು ಮಾಡೋ ಒಂದೊಂದು ಕಾರ್ಯದಲ್ಲಿಯೂ ನಾವು ಭಕ್ತಿ ಶ್ರದ್ಧೆಯಿಂದ ಇದ್ದರೆ ರಾಯರು ಖಂಡಿತವಾಗಿಯೂ ನಮಗೆ ಒಲಿತಾರೆ. ಯಾರೋ ಹೇಳ್ತಾರೆ ಆ ದೇವರು ಈ ದೇವರು ಅಂಥೇಳಿ ನಾವು ಆ ರೀತಿ ಮಾಡೋದು ಬೇಡ. ಮನಸ ಇಚ್ಛೆಯಾಗಿ ಒಂದು ದೇವರನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಕೇಳ್ಕೊಂಡ್ರೆ ದೇವರು ರಾಘವೇಂದ್ರ ಒಬ್ಬನೇ ಅಲ್ಲ, ಎಲ್ಲ ದೇವರು ಭಕ್ತಿಯಿಂದ ಕೇಳ್ಕೊಂಡ್ರೆ ಎಲ್ಲ ದೇವರು ಪ್ರಸಾದನ ಕೊಟ್ಟೇ ಕೊಡ್ತಾರೆ. ಅದೇ ರೀತಿ ಅವರವರು ಯಾವ್ಯಾವ ದೇವ್ರು ನಂಬ್ತೀರಿ ಅವ್ರವ್ರು ಆ ದೇವರನ್ನು ಶ್ರದ್ಧೆ ಭಕ್ತಿಯಿಂದ ಪೂಜಿಸ್ರಿ.
ರಾಯರೆಲ್ರಿಗೂ ಒಳ್ಳೇದು ಮಾಡಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ.